ವಾವ್ ವಾವ್, ಎಷ್ಟು ಸುಂದರವಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಮೋಲ್ಡಿಂದ one hour one and half hour ಬಿಟ್ಟು ತೆಗೆದಿಟ್ಟಿದ್ದೀನಿ. ರೈಸ್ ವಿತ್ ಅಲ್ವೇರಾ ಸೋಪ್ ನೋಡಿ ಫ್ರೆಂಡ್ಸ್, ಎಷ್ಟು ನ್ಯಾಚುರಲ್ ಆಗಿ ನಮಗೆ ಪಿಗ್ಮೆಂಟೇಷನ್, ಮುಖದ ಮೇಲೆ ಬಂಗು ಪಿಗ್ಮೆಂಟೇಷನ್ ಮತ್ತು ವೈಟನಿಂಗು, ವೈಟ್ ಆಗೋದು, ಸ್ಕಿನ್ ವೈಟ್ ಆಗೋದು, ಶೈನಿಂಗು ಎಲ್ಲ ರೀತಿಯದು ತುಂಬಾ ಒಳ್ಳೆ ಸೋಪ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ತುಂಬ ನ್ಯಾಚುರಲ್ ಆಗಿರುತ್ತೆ. ಅಲ್ವೇರಾ ಮತ್ತು ಹನಿ, ರೈಸ್ ಫ್ಲೋರ್ ಮತ್ತು ಇದನ್ನು ಫ್ರೆಂಡ್ಸ್, ಯಾವುದನ್ನ ಯಾವುದನ್ನು ಹೇಳ್ತೀನಿ ಬನ್ನಿ ನೋಡೋಣ. ಯಾವ ರೀತಿ ಮಾಡ್ಕೊಂಡು ಬಂದೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಎಲ್ಲಿ ವೀಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಪ್ಲೀಸ್ ಹೈ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮುಂಬರುವ ನೋಟಿಫಿಕೇಷನ್ ವೀಡಿಯೋ ಮೊದಲು ಬಂದು ನಿಮಗೆ ತಲುಪ್ತಾವಂತ ಹೇಳ್ತಾ ನೋಡ್ತಾ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ಬನ್ನಿ ನೋಡಿ ಫ್ರೆಂಡ್ಸ್. ಈ ಥರ ಅಕ್ಕಿ ತೊಗೊಳ್ಬೇಕು. ಮೊದಲಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಗ್ಲಾಸಷ್ಟು ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಕ್ಲೀನಾಗಿ ಸ್ವಚ್ಛಾಗಿ ತೊಳೆದ್ಬಿಟ್ಟು ನೆನೆ ನೆನೆಕ್ಬೇಕು. ನೆನೆಕಾದ್ಮೇಲೆ ಬಿಸಿಲಲ್ಲಿ ಒಣಗಿಸ್ಬೇಕು ಫ್ರೆಂಡ್ಸ್. ಈ ಥರ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿ ಆದ ನಂತರ ಇದನ್ನು ಫೈನ್ ಪೌಡ್ರ್ ಮಾಡಬೇಕು ಫ್ರೆಂಡ್ಸ್. ಈ ಥರ ಸೋಪ್ ಪೇಸ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇದನ್ನು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಫೈನ್ ಪೌಡ್ರು ಮಾಡಬೇಕು ಫ್ರೆಂಡ್ಸ್. ಫೈನ್ ಪೌಡ್ರ್ ಮಾಡಿ ಜರಡಿಯಲ್ಲಿ ಸಾಣಿಸ್ಕೊಳ್ಬೇಕು ಇದನ್ನು. ಮತ್ತೆ ಈ ಥರ ಜರಡಿ ತಗೊಂಡು ಸಾಳ್ ಸಾಣಿಸ್ಕೊಳ್ಬೇಕು. ಮತ್ತು ನಾವು ಒಂದು ಆಲೂಗಡ್ಡೆ ತಗೊಳ್ತೀವಿ. ಇವಾಗ ಆಲೂಗಡ್ಡೆ ತಗೊಂಡು ಚೆನ್ನಾಗಿ ತುರಿದ್ಬಿಟ್ಟು ಅದರೊಳಗಿರೋ ರಸ ಎಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಅದ್ರ ರಸ ತಗೊತೀವಿ. ಮತ್ತು ಇದು ಸೋಪ್ ಪೇಸು, ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಇಡಬೇಕು. ಅದು ಅದನ್ನೆಲ್ಲ ತುರಿದಾದ್ಮೇಲೆ ಅದನ್ನು ಹಿಂಡಿ ರಸ ತೆಗೆದು ಅದರೊಳಗಿರೋದು ಬರುತ್ತೆ ಫ್ರೆಂಡ್ಸ್, ಅದನ್ನು ಹಾಕ್ಬೇಕು ನಾವು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗೇ ನೀರು ಮಳ್ತಾ ಇರಬೇಕು. ಒಂದು ಬಾಣಲಲ್ಲಿ ನೀರು ಇಡಬೇಕು. ಅದಕ್ಕೆ ನಾವು ಸೋಪ್ ಪೀಸ್ ಏನು ಕಟ್ ಮಾಡಿದ್ವ, ಪೀಸಸ್ಗಳು ಕಟ್ ಮಾಡಿದ್ವ, ಒಂದು ಸ್ಟೀಲ್ ಪಾತ್ರೆಯಲ್ಲೇ ಹಾಕಿಟ್ಟಿದ್ದೀನಿ. ಹಾಕಿ ಹಾಕಿ ತಗೊಂಡು ಇವಾಗ ಅದು ನೀರು ಕುದೀತಾ ಇರ್ತಾವಲ್ಲ, ಅದರಲ್ಲಿ ಇಡಬೇಕು. ಇಟ್ಟು ಅದು ನೀರಿನ ಮೇಲೇ ಕುದಿಬೇಕು. ಯಾವುದೇ ಕಾರಣಕ್ಕೂ ಅದು ನೀರು ಹೋಗೋದನ್ನ ತಡ ನೋಡ್ ನೋಡ್ತಾ ಇರಬೇಕು. ನೀರು ಹೋಗ್ಬೋದು, ನೀರು ಹೋಗ್ಬಾರ್ದು, ಮೆಲ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಮೆಲ್ಟ್ ಆದ ನಂತರ ನಾನು ಅಲ್ವೇರ ಹಾಕ್ತೀನಿ. ಅಲ್ವೇರ ಹಾಕಿದ ಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಹನಿ ಹಾಕ್ತೀನಿ. ಇವಾಗ rice flour flour rice flour rice ಹಾಕ್ತಾಯಿದ್ದೀನಿ, ರೈಸ್ ಪುಡಿ ಸಾರಿ. ಇವಾಗ ಎಲ್ಲ ಮೆಲ್ಟ್ ಆಯಿತು ಫ್ರೆಂಡ್ಸ್. ಒಂದು ಮೋಲ್ಡ್ಗೆ ಹಾಕಿ ಅದನ್ನು ಫ್ರಿಡ್ಜ್ ಒಳಗೆ ಇಡಬೇಕು friends. One hour one and half an hour, ಇಲ್ಲಾಂದರೆ ರೂಮ್ ಟೆಂಪ್ರೇಚರ್ని ಹೊರಗಡೆ ಆಯ್ತು ಇಡ್ಬೋದು ನೀವು. ಇವಾಗ ನಾನು ಫ್ರಿಡ್ಜ್ ಒಳಗೆ ಇಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ ನ್ಯಾಚುರಲ್ಲಾಗಿ.
ಫ್ರಿಡ್ಜಲ್ಲಿ ಇಟ್ಟಾದಮೇಲೆ friends, one and half hour ಆದಮೇಲೆ ನಾನು ತೆಗ್ದಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಮೋಲ್ಡಿಂದ ಎಷ್ಟು ಸುಂದರವಾಗಿ ನ್ಯಾಚುರಲ್ ಆಗಿ ರೈಸ್ ವಿತ್ ಅಲ್ವೇರಾ ಸೋಪು ನಾವು ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಬೋದು ಅಂತ ನೋಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಬಾಯ್.